अभी लेटेस्ट रिसर्च के बाद this the best medicine, क्योंकि इसमें सभी बैक्टीरिया हैं।
हाँ।
That is useful for our gut.
ತಮ್ಮ ಪೂರ್ಣ ಹೆಸರು?
Achyut Keshav Pal.
ಹಾಂ ಹಾಂ. ಮತ್ತೆ ತಾವು ಅಮ್ಮ, ನಿಮ್ಮ ಹೆಸರು?
ನಂದಾ ಅಚ್ಯುತ್ ಪಾಲ್.
ನಂದಾ ಅಚ್ಯುತ್ ಪಾಲ್. ಮತ್ತೆ ನೀವು ವೃತ್ತಿ ಪರವಾಗಿ ವೈದ್ಯರಾಗಿದ್ದೀರಲ್ಲ ಸರ್, ನೀವು ಓದಿದ್ದು
ಹಾಂ, KMC Hubli.
KMC ಹುಬ್ಳಿಲಿ.
ಹಾಂ
ವೈದ್ಯರಾಗಿ ಇದು ಗೋಶಾಲೆ ಎಲ್ಲ ನಡೆಸ್ತಾ ಇದ್ದೀರಲ್ಲ ನೀವು, ಏನಿದರ ಅರ್ಥ? ಏನಕ್ಕೆ ನೀವು ಆ್ಯಕ್ಚುಲಿ MBBS doctor, allopathy ಅಲ್ವಾ?
ಹಾಂ ಹಾಂ.
ಮತ್ತೆ ನಿಮಗೆ ಒಂದು ಆಯುರ್ವೇದಿಕ್ ಆಗಿ ಕೂಡ ಇದು ಉಪಯೋಗ ಇಲ್ಲ, ಆದರೆ ಈ ಗೋವುಗಳ ಬಗ್ಗೆ ನಿಮಗೆ ಯಾಕೆ ಈ ಪ್ರೀತಿ?
ಯಾಕಂದ್ರೆ ನಾವು ಯಾರ ಜೊತೆಗೆ ಇರ್ತೀವೋ ಅವ್ರ ಥರ ಆಗ್ತೀವಿ.
ಹಾಂ ಹಾಂ
ಒಳ್ಳೆಯವ್ರ ಜನ ಜೊತೆಗಿದ್ರೆ ಒಳ್ಳೆಯವ್ರಾಗ್ತೀವಿ, ಕೆಟ್ಟವ್ರ ಜೊತೆಗಿದ್ರೆ ಕೆಟ್ಟವರಾಗ್ತೀವಿ.
ಹಾಂ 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 ಹಾಂ
ಆಕಳು ಬಹಳ ಒಳ್ಳೆಯ ಪ್ರಾಣಿ. ಯಾಕಂದ್ರೆ ಆಕಳು ಇರೋದ್ರಿಂದನೇ ಪೃಥ್ವಿಯಲ್ಲಿ ಬೆಳೆ ಬೆಳೆಯುತ್ತೆ.
ಹಾಂ ಹಾಂ
ಅದಕ್ಕಾಗಿ ಅದು ಎಲ್ಲ ದೃಷ್ಟಿಯಿಂದನೂ ಉಪಯೋಗಿ.
ಹಾಂ.
ಅದಕ್ಕಾಗಿ ಆಕಳ ಜೊತೆಗೆ ನಾವು ಇರಬೇಕು.
ಓಕೆ, ಇದರಿಂದ ನಿಮಗೆ ಹಣಕಾಸಿನ ಏನು ಅಷ್ಟು ಲಾಭ ಇಲ್ದಿದ್ರು ನೀವು ಗಳಿಸಿದ ಹಣನ ಇದ್ರ ಮೇಲೆ ಖರ್ಚು ಮಾಡ್ತಾ ಇರಲ್ಲ, ಇದು ನಿಮಗೆ ಲಾಸ್ ಅನ್ಸೋದಿಲ್ವಾ?
ಇಲ್ಲ ಇಲ್ಲ, ಯಾಕಂದ್ರೆ ನೋಡಿ, ನಮಗೆ ಮಕ್ಕಳಾಗ್ತಾರೆ, ಮಕ್ಕಳ ಸಲುವಾಗಿ ನಾವು ಖರ್ಚು ಮಾಡ್ತೀವಿ.
ಹಾ ಹಾ
ಆವಾಗ ನಾವು ಈ ಮಕ್ಕಳ ಸಲುವಾಗಿ ಇಷ್ಟು ಖರ್ಚು ಮಾಡಿದ್ದೀವಿ, ಅವರಿಂದ ನಮ್ಗೆ ಇಷ್ಟು ಇನ್ಕಮ್ ಬರಬೇಕು ಅಂತ ನಾವು ಯೋಚಿಸೋದಿಲ್ವಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ಇದನ್ನು ನಾವು ಇನ್ಕಮ್ ಸೋರ್ಸ್ ಅಂತ ನಾವು ಯೂಸ್ ಮಾಡ್ತಾ ಇಲ್ಲ.
ಹ್ಮ್.
ನಮಗಿದು ಇಷ್ಟ, ಇವ್ರ ಜೊತೆಗಿರೋದು ಇಷ್ಟ, ಅದರಿಂದ ಒಂದು ಆನಂದ ಸಿಗತ್ತೆ ಇವ್ರ ಸೇವೆ ಮಾಡೋದು.
ಇಷ್ಟ
ಅದಕ್ಕಾಗಿ ನಾವು ಆಕಳನ್ನ ಇಟ್ಕೊಂಡಿದ್ದೀವಿ.
ಅಷ್ಟೇ ಅಲ್ಲ, ಯೂಶಲಿ ಗೋಶಾಲೆ ಇಟ್ಕೊಂಡವರು ಹೆಣ್ಣು ಕರು ಆದ್ರೆ ಇಟ್ಕೋತಾರೆ. ಈ ರೀತಿ ಈ ಗಂಡು ಕರುನ ಇಷ್ಟು ಬೆಳೆಸೋದೇ ಇಲ್ಲ ಯಾರು. ಹುಟ್ಟಿದ ದಿವಸನೇ ಒಂದು ಕಸಾಯಿಗೆ ಕೊಟ್ಟು ಬಿಡ್ತಾರೆ 180 ರೂಪಾಯಿ 200 ರೂಪಾಯಿಗೆ.
ಕೊಟ್ಟು ಬಿಡ್ತಾರೆ. ಹ್ಮ್
ನೀವು ಈ ಗಂಡು ಕರುವನ್ನು ಇಷ್ಟು ಬೆಳೆಸಿದಿರಲ್ಲ, ಇದು ಇದ್ರ ಏನು, ಇದು ಯಾಕೆ?
ಹ್ಮ್. ಅಲ್ಲ, ಯಾರು ಇದರ ದೃಷ್ಟಿಯಿಂದ ಹಣ ಮಾಡೋದಷ್ಟೇ ನೋಡ್ತಾರೋ ಅವರಷ್ಟೇ ಏನು ಗಂಡಿಂದೇನು ಉಪಯೋಗ ಇಲ್ಲ, ಅದನ್ನು ಮಾರ್ಬಿಡಿ, ಇದವ್ರ ದೃಷ್ಟಿಕೋನ.
ಹಾ, ಓಕೆ, ಇದರಿಂದ ನಿಮಗೆ ಹೆಚ್ಚು ಖರ್ಚಿದೆಯಲ್ಲ.
ಇಲ್ಲ, ಯಾಕಂದ್ರೆ ಇದು ಇರದೇ ಇದ್ರೆ, ಏನು ಎತ್ತು ಇರದೇ ಇದ್ರೆ ಇವರಿಗೆ ಇದಾಗೋದು ಹೇಗೆ, ಕರುಗಳಾಗೋದು ಹೇಗೆ?
ಓಕೆ, ಬಟ್ ಇದೇ ಸಂತತಿಯ ಎತ್ತಿಂದ ಇದೇ ಸಂತತಿಗೆ ಮರಿ ಆದ್ರೆ ಅದು ಜೆನೆಟಿಕಲಿ ವೀಕ್ ಬ್ರೀಡ್ ಆಗ್ಬಿಡುತ್ತಲ್ಲ.
ಅದಕ್ಕಾಗಿ ಹಾ ಹಾ ಇಲ್ಲ, ಇದೇ ಸಂತತಿ ಅಲ್ಲ, ಇದನ್ನ ನಾವು ಇದನ್ನ ನಮ್ಮ ಸಲುವಾಗಿ ಇಟ್ಕೊಂಡಿಲ್ಲ, ಇದನ್ನ ಬೇರೆಯವ್ರಿಗೆ ಕೊಡೋದಿದೆ.
ಹಾ,
ನಾವು ತರಬೇಕಾದ್ರೆ ಬೇರೆ ಎತ್ತನ್ನೇ ತರ್ತೀವಿ, ಅದೇ ಜಾತಿದು.
ಓಕೆ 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 ಸರ್, ಇವು ಯೂಶಲಿ ನೀವು ಯಾವ ಯಾವ ಭಾರತೀಯ ತಳಿಗಳನ್ನ ಹೊಂದಿದ್ದೀರಿ ಅದನ್ನು ಸ್ವಲ್ಪ ತಿಳಿಸಿ.
ಹಾ ಹಾ. ನಮ್ಮ ಹತ್ರ ಈಗ ಡಾಂಗಿ ಅಂತಂದು ಮಹಾರಾಷ್ಟ್ರದ ಲೋಕಲ್ ಡಾಂಗಿ ಅದೊಂದು ಬ್ರೀಡ್ ಇದೆ.
ಹಾ ಹಾ, ಇದು ಡಾಂಗಿ ಅಲ್ಲ,
ಹಾ, ಇದು ಡಾಂಗಿ, ಇದು ಗೋಮತಿ.
ಇದು ಡಾಂಗಿ ಅಲ್ಲ, ಇದರ ಹೆಸರೇನು ಸರ್?
ಹಾ, ಇದು ಡಾಂಗಿ, ಗೋಮತಿ, ಗೋಮತಿ.
ಎಷ್ಟು ಶಾರ್ಪ್ ಇದೆ ಸರ್ ಇದು.
ಹಾ ಹಾ ಹಾ
ಗೋಮತಿ, ಎಷ್ಟು ಸುಂದರವಾದ ಹೆಸರು. ಓಕೆ, ಡಾಂಗಿಗೆ ಮರಿ ಆಗಿದೆಯಾ?
ಹಾ, ಇದು ಡಾಂಗಿ ಇದು.
ಓ, ಇದು ಡಾಂಗಿನಾ?
ಹಾ ಹಾ ಹಾ,
ಶರಯು
ಬಟ್ ಇದು ಡಾಂಗಿ ಜೊತೆನೆ ಇದಕ್ಕೆ ನೀವು ಇದು ಮಾಡಿಸ್ತೀರಾ, ಮದುವೆ ಮಾಡಿಸ್ತೀರಾ?
ಶರಯು. ಹೌದು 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 ಹೌದು. ಹಾ,
ಅಲ್ಲ,
ಓಕೆ,
ಟಾಂಗಿ.
ಒಂದೇ ಒಂದು ಲೋಕಲ್ ಎತ್ತು ತಂದಿದ್ವಿ.
ಹಾಂ, ಎರಡಕ್ಕೂ ಅದರಿಂದ ಆಯ್ತಾ?
ಹಾ, ಹೌದು ಹೌದು ಹೌದು.
ಅದು
ಹಾಗಾದ್ರೆ ಇದು ಡಾಂಗಿ ಮತ್ತೆ ಲೋಕಲ್ ಬ್ರೀಡ್
ಲೋಕಲ್ಲು ಸಹ ಕಾಂಕ್ರೀಸ್, ಅದು ಕಾಂಕ್ರೀಸು ಗುಜರಾತ್ ಅದು.
ಕಾಂಕ್ರೀಸ್ ಅದು ಗುಜರಾತ್.
ಗುಜರಾತ್. Okay okay.
ಮತ್ತೆ ಇದು ಗೀರ್.
ಮತ್ತೆ ಇದು ಪ್ಯೂರ್ ಗೀರ್ ಅಲ್ವಾ?
ಹಾ, ಇದು ಪ್ಯೂರ್ ಗೀರ್, ಹೌದು.
ಗುಜರಾತಿನ ಗೀರ್. ಓಕೆ.
ಇವನ್ ಗಣೇಶ.
ಇವನ ಹೆಸರು ಗಣೇಶ, ಇವನ ಹೆಸರು
ಗಣೇಶ.
ಶರಯು.
ಶರಯು.
ಶರಯು, ಹೆಣ್ಣು,
ಹಾಂ,
ಹೆಣ್ಣು, ಇದು ಗಂಡು.
ಅದು ಗಂಡು. ವಾವ್, ಎಲ್ಲವನ್ನೂ ಸಮವಾಗಿ ಪ್ರೀತಿಸ್ತೀರಲ್ಲ ಸರ್ ನೀವು. ಓಕೆ ಸರ್, ಇವರು ಡಾಂಗಿನ ಸರ್?
ಅದು ಡಾಂಗಿನೇ.
ಅದು
ಇವರ ಹೆಸರೇನು?
ಇವಳು ತಂಗಿ
ಇವರ ಹೆಸರೇನು?
ಶರಾವತಿ.
ಶರಾವತಿ.
ಶರಾವತಿ. ಮತ್ತೆ ಇವ್ರ ತಂಗಿ ಅಂದ್ರೆ ಇದ್ರ ತಾಯಿ ಎಲ್ಲಿದೆ?
ತಾಯಿಯನ್ನು ಬೇರೆಯವ್ರಿಗೆ ಕೊಟ್ಟಿದ್ದೀವಿ.
ಇನ್ನೊಬ್ರಿಗೆ ಕೊಟ್ಟಿದ್ದೇವೆ.
ಹಾ,
ಓಕೆ ಓಕೆ. ಇವರು ಸರ್?
ಅವನು ಅನಂತ, ಅನಂತ ಚತುರ್ದಶಿ ಹುಟ್ಟಿದವನು.
ಅನಂತ. ಹಾ, ಬನ್ನಿ ಸರ್. ಸರ್, ಇವರು ನಮ್ಮ ಬಿಳಿ
ಅದು ಗೋದಾವರಿ, ಗಂಗನ ಮರಿ.
ಗೋದಾವರಿ ಅಂದ್ರೆ ಇದು ಪ್ಯೂರ್
ಇವಳು ಗಂಗಾ. ಹಾ, ಇಲ್ಲ, ಇವ್ರಿಗೆ ಹೌದು, ಪ್ಯೂರ್ ಇದು ಪ್ಯೂರ್ ಗೀರ್ ಅಲ್ಲ.
ಗೀರ್ ಬ್ರೀಡ್. ಹಾ
ಇದ್ರ ಜೊತೆಗೆ ನಾವು ಕಾಂಕ್ರೀಸ್ ಕೊಟ್ಟಿದ್ದು ಇದಕ್ಕೆ. ಹಾ
ಹಾ, ಅಂದ್ರೆ ಕಾಂಕ್ರೀಸ್, ಇದನ್ನ ಹೊಸ ಬ್ರೀಡ್ ಅಂತ ಹೇಳ್ಬೋದು ನೀವು.
ಹೌದು, ಮಿಕ್ಸ್ ಅದು.
ಹಾ, ಹೊಸ ಬ್ರೀಡೆ ಅದು. ಹೌದು ಹೌದು.
ಓಕೆ ಸರ್, ಇವ್ರ ಹೆಸರು ಗಂಗಾ.
ಗಂಗಾ, ಇವಳು ಗಂಗಾ.
ಇವರು
ಸೌಮ್ಯನ ಕೋಪಿಷ್ಟನ?
ಇಲ್ಲ ಇಲ್ಲ, ಇದು
ಈಗ ಸ್ವಲ್ಪ
ಯಾರು ಗುರುತಿದ್ದವ್ರು ಇದ್ರೆ ಅದಷ್ಟೇ ಸೌಮ್ಯ, ಗುರುತಿಲ್ಲದೆ ಇದ್ರೆ ಅವ್ರು ಹೊಡಿತಾಳ ಅವಳು.
ಓಕೆ, ಗಂಗಾ ತಾಯಿ ಹೆಸರು ಗೌರಿ.
ಗೌರಿ. ಹಾ,
ಎಂತ ಚಂದ ಇದೆ ಸರ್.
ಇದ್ದದ್ರಲ್ಲಿ ಕೋಪಿಷ್ಟ ಅವಳು.
ಸರ್, ನೀವು ಇಷ್ಟಲ್ಲದೆ ನಾಯಿಗಳನ್ನ ಎಲ್ಲ ಸಾಕಿದಿರಿ. ನಿಮ್ಮ ಈ ಪ್ರಾಣಿ ಪ್ರೀತಿ ಆಶ್ಚರ್ಯ ಸರ್ ಇದು. ಮತ್ತೆ ಈ ನಾಯಿಗಳಿಂದ ಏನು ಉಪಯೋಗ ನಿಮಗೆ?
ಉಪಯೋಗ ಏನೂ ಇಲ್ಲ. ಉಪಯೋಗ ಅಂತಂದ್ರೆ ನಾವು ಅದನ್ನು ಉಪಯೋಗ ದೃಷ್ಟಿಯಿಂದ ಅದನ್ನು ಇಟ್ಕೊಳ್ತಾ ಇಲ್ಲ, ನಮ್ಗೆ ಇಷ್ಟ, ಅದಕ್ಕಾಗಿ ಇಟ್ಕೊಂಡಿದ್ದೀವಿ.
ಓಕೆ, ಮುಂದೆ ಇವಾಗ ನಿಮ್ಮ ಮಕ್ಕಳು ಏನು ಮಾಡ್ಕೊಂಡಿದ್ದಾರೆ?
ಮಕ್ಕಳು ಇಬ್ಬರು ಆಯುರ್ವೇದದ MD ಮಾಡಿದ್ದಾರೆ.
ಹಾಂ, ಓಕೆ, ಆಯುರ್ವೇದದಲ್ಲಿ ಮಾಡಿದ್ದಾರೆ.
ಹಾ ಹಾ ಹೌದು.
ಅವರ ಪ್ರೋತ್ಸಾಹನೂ ಇದೆಯಾ ಇದರಿಂದ?
ಹಾ, ಮಕ್ಕಳಿಗೂ ಇದು ಲೈಕ್ ಆಗತ್ತೆ.
ನಿಮಗೆ ಮಕ್ಕಳ ಹೆಸರು?
ದೊಡ್ಡವನು ಅಮಿತ್ ಅಂತ ಹೇಳಿ, ಸಣ್ಣವನು ಅಶ್ವಥ್.
ಹಾಂ, ಓಕೆ, ಇಬ್ಬರು ಡಾಕ್ಟರ್ ಆಗಿದ್ದಾರೆ.
ಇಬ್ಬರು ಡಾಕ್ಟರ್ ಆಗಿದ್ದಾರೆ.
ಓಕೆ, ಅವರ ಒಂದು ಗುರಿಗೆ ನೀವು ಇದನ್ನ ಏನಾದರೂ ತಳಪಾಯವಾಗಿ ಇಟ್ಕೊಂಡಿದ್ದೀರಾ?
ಹಾಗೇನಿಲ್ಲ, ಯಾಕಂದ್ರೆ ನಮ್ಗೆ ಆಕಳ ಜೊತೆಗೆ ಇರೋದಿತ್ತು, ಅದಕ್ಕಾಗಿ ಆಕಳ ತಂದಿದ್ದೀವಿ.
ಹಾಂ ಹಾಂ,
ಈಗ ಆಕಳಿದೆ, ಅದಕ್ಕಾಗಿ ಮಕ್ಕಳು ಈ ಆಕಳ ಸಗಣಿ, ಗೋಮೂತ್ರ ಅದನ್ನು ಉಪಯೋಗ ಮಾಡ್ಕೊಂಡು ಔಷಧ ತಯಾರು ಮಾಡ್ತಾ ಇದ್ದಾರೆ.
ಓಕೆ. ಮತ್ತೆ ನೀವು ಒಬ್ಬ ಅಲೋಪತಿಕ್ ಡಾಕ್ಟರ್ ಆಗಿ ಮಕ್ಕಳಿಬ್ಬರನ್ನ ಆಯುರ್ವೇದಿಕಲ್ಲಿ ಸೇರಿಸೋ ಕಾರಣ?
ಯಾಕಂದ್ರೆ ಆಯುರ್ವೇದ ಈ ಔಷಧೀಯ ಪದ್ಧತಿ ಒಂದೇ ಇಂಥದ್ದಿದೆ ಅಂದರೆ ಕಂಪ್ಲೀಟ್ ಮೆಡಿಸಿನ್, ಕಂಪ್ಲೀಟ್ ಇದೆ. ಯಾಕಂದ್ರೆ ಅಲೋಪತಿ ಇದೆ science of disease, it is not a science of health.
ಹಾಂ ಹಾಂ
Ayurveda is a science of health.
ಹಾಂ,
ಯಾಕಂದ್ರೆ ಆರೋಗ್ಯವಾಗಿ ಹೇಗಿರಬೇಕು ಇದು ಆಯುರ್ವೇದದಲ್ಲಿ ಅಷ್ಟೇ ಹೇಳಿದ್ದಾರೆ. ಅಲೋಪತಿಯಲ್ಲಿ ನಿಮ್ಗೆ ಕಾಯಿಲೆ ಆದಾಗ ಏನು ಟ್ರೀಟ್ಮೆಂಟ್ ಮಾಡೋದು ಅದಷ್ಟನ್ನೇ ಹೇಳಿದ್ದಾರೆ.
ಹ್ಮ್.
ಸರ್,
ಅದಕ್ಕಾಗಿ ನಂಗೆ ಆಯುರ್ವೇದ.
ಇದಲ್ಲದೆ ನಿಮ್ಮ ಹವ್ಯಾಸ ಏನಿದೆ ಹೇಳಿ?
ನಾವು ಬೇಸಿಕಲಿ vipashyan ಧ್ಯಾನ ಮಾಡ್ತೀವಿ.
ಹಾಂ ಹಾಂ,
ಅದರಿಂದ ನಮಗೂ ಬಹಳ ಲಾಭವಾಗಿದೆ. ಅದರಿಂದ ಅದು ಬಹಳ ಉಪಯೋಗನೂ ಅನಿಸ್ತಾ ಇದೆ ನಮಗೆ.
ನೀವಿಬ್ಬರು.
ಇಬ್ಬರು ಮಾಡ್ತಾ ಇದ್ದೀವಿ, ಮಕ್ಕಳು ಮಾಡ್ತಾ ಇದ್ದಾರೆ, ಆದರೆ ನಾವು ರೆಗ್ಯುಲರಾಗಿ ಮಾಡ್ತಿದ್ದೀವಿ.
ಓಕೆ, ಅದರಿಂದ ಲೋಕಕ್ಕೆ ಏನಾದರೂ ಉಪಯೋಗ ಇದೆಯಾ?
ಹೌದು, ಯಾಕಂದರೆ ಅದೇ ಹೇಳ್ತಾರೆ, ಒಬ್ಬ ಕೆಟ್ಟ ವ್ಯಕ್ತಿ ಸುಧಾರಿಸಿದ ಅಂತಂದರೆ ಜಗತ್ತಿನಲ್ಲಿ ಒಬ್ಬ ದುಷ್ಟ ಕಡಿಮೆ ಆಗ್ತಾನೆ ಅಂಥೇಳಿ.
ಹಾಂ, ವಾವ್ ವಾವ್ ವಾವ್.
ಅದಕ್ಕಾಗಿ ನಮ್ಮನ್ನು ನಾವು ಸುಧಾರಿಸ್ಕೊಳ್ಳೋದು ಒಬ್ಬ ವ್ಯಕ್ತಿ. ಯಾಕಂದರೆ ಬೇಸಿಕಲಿ ಏನು, ಜಗತ್ತಿನಲ್ಲಿ ಪಾಸಿಟಿವ್ ಮತ್ತು ನೆಗೆಟಿವ್ ಎರಡೂ ಇರುತ್ತೆ. ನನ್ನಲ್ಲಿನ ಪಾಸಿಟಿವಿಟಿ ನಾನು ಎಷ್ಟು ಹೆಚ್ಚು ಮಾಡ್ತೀನೋ ಅದು ಜಗಕ್ಕೆ ಉಪಯೋಗ ಆಗುತ್ತೆ.
ಹಾಂ, ಓಕೆ.
ಹಾಂ,
ನೀವು ವಿಪಶ್ಯನೆಯಲ್ಲಿ ಎಲ್ಲಿಯವರೆಗೂ ಕಲ್ತಿದ್ದೀರಮ್ಮ ನೀವು?
ಅಂದರೆ
ವಿಪಶ್ಯನೆಯನ್ನು ಯಾವ ಹಂತದವರೆಗೂ ಕಲ್ತಿದ್ದೀರಿ?
ಅದು ಹಂತ ಹೇಳೋದು ಕಠಿಣ.
ಅಂತ ಹೇಳುವುದು ಹೌದು, ಹೇಳಲಿಕ್ಕಾಗುದಿಲ್ಲ.
ಹೌದಾ?
ಹಾಂ, ಅದು ಸ್ವತಃ ಅನುಭವ ಮಾಡಬೇಕು.
ಓಕೆ, ಸುಮಾರು ಯಾವುದು ನೀವು ಧ್ಯಾನ ಅಂತ ಕರೀತಾರೋ ಆ ಧ್ಯಾನವನ್ನು ಎಷ್ಟು ದಿವಸದವರೆಗೂ ಮಾಡಿದ್ದೀರಿ ನೀವು ವಿಪಶ್ಯನೆ?
ಹಾಂ, 30.
30?
30 ದಿನ.
ಹಾಂ,
ಹಾಂ, 30.
ಹೌದಾ? 60 ದಿವಸದ?
ಇದೆ ಇದೆ ಇದೆ.
60 ದಿವಸದ್ದು ಇದೆ. ಹಾಂ ಹಾಂ,
ಹೌದಾ? ಇಬ್ಬರು ಮಾಡಿಲ್ಲಲ್ಲ?
ಇಲ್ಲ, ನಾವಿಬ್ಬರು 30 ದಿನ ಅಷ್ಟನ್ನೇ ಮಾಡಿ.
ಇಲ್ಲ, 60 ದಿವಸದ್ದು ಮಾಡಿಲ್ಲ. ಯಾಕಂದರೆ 60 ದಿವಸದ್ದು ಮಾಡಬೇಕಿದ್ರೆ 45 ದಿನದ ಎರಡು ಮಾಡಬೇಕು.
ಮತ್ತು ಹಾಂ, ಓಕೆ, ನಿಮ್ಮನ್ನು ಭೇಟಿಯಾಗಿ ತುಂಬ ಸಂತೋಷ ಆಯಿತು. Thank you very much sir, thank you very much.
ನನಗೂ ತುಂಬ ಸಂತೋಷ ಆಯಿತು.